ಮೀಸಿರುದ ತಿಕ್ಕಾಕ, ಹೋರಿಗೆ ಕೊಂಬಿರುದ ಗುಮ್ಮಾಕ.
ಹೆಣ್ಣು ಅವಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ.
ಅವಿ ನೀ ಮಾರಿ ತೋರ್ಸಬೇಡಗಪ್ಪ.
ಗಪ್ ಗಪ್. ಆದ್ರ ನೋಡು ಆಕಿ.
ಅವಿ ಪ್ರೀತ್ಯಾಗ ಬೆಲೆ ಇಲ್ಲ ಅಂದ್ರು ದೋಸ್ತ್ಯಾಗ ಯಾವತ್ತು ಬೆಲೆ ಇರುತ್ತೆ.
ತಾ ಈ ಅನುಭವ.
ಕಾಡಲ್ಲಿರೋ ಹುಲಿ ನಮ್ಮ ದೋಸ್ತ.
ಹಾ, ನಂಬ.
ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಡ.
ಹಾಯ್. ಈ ಮೇಕಪ್
ಎಡೆ ಎತ್ತದ ನಾಗರ ಹಾವು ನಂಬು.
ಹಾ, ನಂಬ.
ಆದ್ರೆ ನಗುವಂತ ಹುಡುಗ್ಯಾರ ನೋಟ ನಂಬ.
Hi.
This is most danger persons.
ಅದಕ್ಕೇನಂತಿ, makeup ಮಾಡಕ್ ತಂದು ಕೊಡೋರು ಯಾರು? ನೀವ ಹೌದಲ್ಲ?
ಯಾರು ಹೇಳಿದಾರ?
ಹಾ.
ಸಾಧ್ಯನ ಇಲ್ಲ. ಏ ನಿಮ್ ತಂಗಿಗೆ ಬಾ ಕನಕ್ಕ, ತಂಡಿ ಬಾಳ ಹೆಚ್ಚಿಗೆ.
ಹಾ. ಏ ಅವಿ ಬಾ.
ನಡಿ ನಮ್ಮ ಹೊಲಕ್ಕ.
ಆ, ಇಸ್ಕೋ. ನಡಿ.
ನಡಿ ನಮ್ಮ ಹೊಲಕ್ಕ ಕಬ್ಬಿನ ಪಡಕ.
ನಡಿ.
ಹಲೋ ಹಲೋ ಅಕ್ಕ, ಯಾರು ಏನನ್ನತ್ತಾರ ನಿಂಗ?
ಅವಿ, ನಾವು ಮೇಕಪ್ ಮಾಡ್ಕೊಂಡು ಹುಡುಗ್ಯಾರ ಅಂತ. ಅವಿ, ಲಿಪ್ಟಿಕ್ಕಿನ ಮೇಲೆ ಗೊತ್ತೈತೆ ನಾವು.
ಲಿಪ್ಟಿಕ್ ಬೆಲೆ
ಆ, ಎಷ್ಟು ಗೊತ್ತಾ?
ಇಲ್ಲಿ ಬರ್ರಿ.
ಹಾ, ಬಾ. ಆ,
ಬರ್ರಿ, ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾಯ್.
ಇಷ್ಟು
ಒಲಿ ಸಣ್ಣಗ ಉರಿತಿದ್ರ ನಿಮ್ ಮುಂದ ಮಾಡಿ ಕೊಡ್ತಾರ್ರಿ ಅಕ್ಕರ. ಹೋದ ಮ್ಯಾಗ ಹಳಿ ಹಳಿ ಮಾಡ್ಕೋಬ್ಯಾಡ್ರಿ.
ಹಾಯ್.
100 ರೂಪಾಯಿದಾಗ 6 ಸಬ್ಕಾರ ಕೊಡ್ತಾರ್ರಿ.
ಹಾಯ್. ನಾವೆಲ್ಲ ಮಾಡೋದಾದ ನೀವು.
ಅವಿ.
ಹಾ.
ದುಡ್ಡು ತಿಂದ್ರಿ ಯಾರಪ್ಪಂದ ಏನೈತಿ?
ಯಾ ಓಯ್.
ಬಾಗಲಕೋಟೆ ನಮ್ಮದೈತಿ.
ಹಾಗಂತೇಳಿ ಹಾಗಂತೇಳಿ.
10 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಗೆ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಓಯ್, ಯಾಕೋ ಕಡಿಮೆ. ಓಯ್, ಇದು ಎಷ್ಟು ನೋಡಿಲಿ?
10 ರೂಪಾಯಿ.
500 ರೂಪಾಯಿ. ಮ್ವಾ. ನೋಡು, ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು. ಹಾ, ಇಸ್ಕೋ.
ಹನುಮಂತನ ಸಿಮಿಕೆಯವರು ಒಂದು ಗೀತೆಗೆ ಕಲಾಕಣಿಕ ಏನದ?
ಇದು 500 ರೂಪಾಯಿ, 500.
ಆ?
Brand brand.
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಯಾವ್ಯಾವ್ದು?
ನನ್ನ ಪ್ರಕಾರ ಎರಡ ದೋಸ್ತ.
ಯಾವ್ಯಾವ್ದಪ್ಪ?
ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಓಯ್, ನಾವೇನ್ ಮಾಡ
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ಹಾ.
ನಿನಗೇನು ಗೊತ್ತಾ ಅವಿ? 10 ರೂಪಾಯಿ ಲಿಪ್ಟಿಕ್ ಹಚ್ಕೊಂಡು 5 ರೂಪಾಯಿ ಪೌಡರ್ ಹಚ್ಕೊಂಡು ಓಣೆ ಪ್ಯಾಷನ್ ಮಾಡೋ ಹುಡುಗಿಯಾರಿಗೇನು ಗೊತ್ತೈತ್ರಿ ರೈತರ ಬೆಲೆ?
ನಾವೇ ಹೆತ್ತು ಹೊತ್ತು ಸಾಕ್ಲಿಲ್ಲ.
ರಂಗಪ್ಪನ ದೊಡ್ಡಮನಿ ಕಲಾಕಣಿಕ.
ತಾಡಿ ತಾಡಿ, ಒಂದ್ ಮಾತು ಹೇಳ್ತೀನಿ.
ಅಣ್ಣ, ದಯವಿಟ್ಟು ಯಾರು ನಡಿ ಬರಬೇಡ್ರಿ.
ಯಾಕ?
ಮೂಡ ಹಾಳಾಗತ್ತ.
ನಾವೊಂದು ಮಾತು ಹೇಳ ನಿಂಗೆ. ನೋಡ, ನಮ್ಮ ಬಗ್ಗೆ ಅಷ್ಟು ಕೇವಲ ತಿಳ್ಕೊಬೇಡ. ಈ ಪ್ರಕೃತಿ ಸೌಂದರ್ಯ ಹೆಣ್ಣು. ಹಾ.
ಏ, ನೀ ಬಾವ್ ಅನ್ಸಿರ್ ಬಾವ್ ಕನಿಸ್ಬಿಟ್ಟು ನೋಡಿ.
ಹಾ ನೋಡಿಲ್ಲ, ತಗೋ, ಆಯಾರ ಬಂತ ನೋಡಿ, ಇಸ್ಕೋ.
ಒಂದು ಭೂಮಿ, ಭೂಮಿ ಒಂದು ಹೆಣ್ಣು, ಈ ಪ್ರಕೃತಿ ಒಂದು ಹೆಣ್ಣು.
ಹಾ ಹಾ ಎಸ್,
ಹೆಣ್ಣಿಲ್ದೆ ಯಾವ್ದು ಏನು ಇಲ್ಲ ಗೊತ್ತಾ?
ಬಾ ಇಲ್ಲೇ. ಹೆಣ್.
ನಿನಗ ಕೊಡ್ತೀನಿ ಗಪ್ಪು ಆಕಿನ. ಪಲ್ವಿ ನಿನಗ ಕೊಡ್ತೀನಿ ಗಪ್ಪು. ಏ ಅಣ್ಣ, ನಾನು ಬಿಡು. ಏ, ನಾ ಪಲ್ವಿ ಅಲ್ಲ ಬಿಡು. ಏ, ಪಲ್ವಿ ಕಳಿಸ್ತೀನಿ ಗಪ್ಪ. ಅಡಿ ಅಂತ ಮೈಕ್ ಕೊಡ್ರಿ.
ಸರ್, ದಯಮಾಡಿ ಕಾಣಿಕೆ ಕೊಡೋರು ಪರ್ಫಾರ್ಮೆನ್ಸ್ ಮುಗಿದ ಮೇಲೆ ಬರ್ರಿ. ದಯಮಾಡಿ ಹಿಂಗ್ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಬೇಡ್ರಿ ಪ್ಲೀಸ್.
ಹಾ ಹಾ
ಹಾ ಓಕೆ, thank you.
ಹಾ, ಹೊಡಿ ಅಂತ, ಹೊಡಿ ಅಂತ ಗಪ್ಪ ಗಪ್ಪ. ಹಾ,
ಹಾ ಓಕೆ, thank you, ಧನ್ಯವಾದ ತಿಳಿಸ್ತೀನಿ. ನೋಡಿಲ್ಲ, ನಾ ಭೂಮಿ ಮೇಲೆ.
ಏ ಹುಲಿ, ಹೊಡಿ ಅಂತ 5 ನಿಮಿಷ ತಡಿಯೋ.
ಅಯ್ಯೋ ಅಯ್ಯೋ, ಕೊಟ್ಟು ಬಿಡಯ್ಯಪ್ಪ.
ಅಣ್ಣ, ಏನ್ ಹೊಡಿತೀವಿ ಹೊಡಿ, ನಿನ್ ತಿಂಡ್ಯಾರ ಎಟ್ಟೈತ್ ನೋಡ್ತೀನಿ ಗಪ್ಪ.
ಅಣ್ಣ, ಒಂದೊಂದ್ ಮಾತು ಹೇಳ್ತೀನಿ ಕೇಳ.
ಹಾ
ಹೇಳ ಬೈ.
ಚಾರ್ಜರ್ ಇಲ್ಲ, ಫೋನ್ ಇಡಕ್ ಬರಲ್ಲ, ಮೇಕಪ್ ಇಲ್ಲ, ಹುಡುಗಿಯರ್ ನೋಡಕ್ ಬರಲ್ಲ.
ಹಾ
ಅವ ಏನ್ ಹೇಳಿದ್ ನನಗಂತೂ ತಿಳಿದಿಲ್ಲ ಬೈ. ಬಟ್ ಲಾಸ್ಟಿಗೆ ಹೇಳಿ ತಿಳಿತು ಬೈ, ಮೇಕಪ್ ಇರ್ಲಾರ್ದ ಹುಡುಗಿಯಾರು ನೋಡಕ್ಕಾಗಲ್ಲ ಅನ್ನೋದು.
ಯಾಕೆ ತಡಿ, ನಾ ಒಂದು ಮಾತು ಹೇಳ್ತೀನಿ.
ಏನು ಈ ಪ್ರಕೃತಿ ಒಂದು ಹೆಣ್ಣು.
ಎಸ್, ಈ ಭೂಮಿ ಒಂದು ಹೆಣ್ಣು. ನೋಡಿಲ್ಲ, ನಾವಿದ್ದಲ್ಲೇ ನೀವೆಲ್ಲ ನೆನಪಿಟ್ಕೋರಿ. ಆದ್ರೆ ಒಂದು ಮಾತು,
ನೀ ಹೇಳೋದು ಕರೆಕ್ಟ್ ಐತಿ ಬಾಯಿ.
ಇದು ಹಚ್ಚ ಹಸಿರಾಗ್ಬೇಕು.
ಈ ಭೂಮಿ ತಾಯಿ ಒಂದು ಹೆಣ್ಣು, ಈ ಪ್ರಕೃತಿ ಒಂದು ಹೆಣ್ಣು.
ಎಸ್, ಯಾವ ನಾವೇ ಹೆಚ್ಚು.
ಹಿಂಗಾಗಿ ಹೆಣ್ಣು ಹೆಚ್ಚು. ಅಪ್ಪಿ, ನಿನ್ನ ಭೂಮಿ ತಾಯಿ ಪ್ರಕೃತಿ ಸೌಂದರ್ಯ ಹೆಚ್ಚಾಗ್ಬೇಕಂದ್ರೆ ಮ್ಯಾಗಿದ್ದ ನಮ್ಮ ಅಪ್ಪ ಮಳೆರ ಇಳಿದು ಬರ್ಬೇಕು. ಅಂದಾಗ ಭೂಮಿಯಾಗ ನಿಮ್ಮ ಅವನ್ನ ಆಟ ನಡೀತಿ.
ತಡಿ, ನಾ ಒಂದು ಮಾತು ಹೇಳ್ತೀನಿ. ಇದಕ್ಕೆ ಏನಂತಾರ? ಹಾಯ್, ಸುಮ್ಕುಂದ್ರ.
ಮಾತಾಡಕ್ಕೆ
ಹಲೋ, ಏನ್ ಗೊತ್ತಾ,
ಅಣ್ಣ.
ಹಾ
ನಾವ್ ಹೆಂಗೆ ಹೆಚ್ಚದೀವಂತ ನಾನ್ ಕರೆಕ್ಟ್ ಆಗಿ ಹೇಳ್ತೀನಿ.
ಹೇಳವಿ.
ಯಾಕೆ ನಿಮ್ಮ ಅಕ್ಕ ಗೊತ್ತಿಲ್ಲನ?
ಏ ಅವಿ ಹೇಳ, ನಾದಿನ ಹಿಂದ.
ನಿಮ್ಮಪ್ಪ ಶಿವಪ್ಪನ ಮೇಲ,
ನಮ್ಮ ಅಪ್ಪ ಶಿವಪ್ಪಲ್ಲ, ಕಳಕಪ್ಪ.
ಹಾ, ನಿಮ್ಮಪ್ಪ ಪರಮಾತ್ಮ ಮೇಲ
ಏಯ್ ಪರಮಾತ್ಮ ಪರಮಾತ್ಮ.
ಹಾ
ನಮ್ ತಾಯಿ ಗಂಗಾ ತಾಯಿ ಕುಂತಾಳ ಗೊತ್ತಾ?
ಎಸ್,
ಆ ವಿಚಾರ ಮಾಡ್ರೆ ಕೇಳೋ ನಿಮಗೆ ಅರ್ಥ ಇಲ್ಲ.
ಹಾ
ದೇವ್ರ ಅನಸ್ಕೊಳ್ಳುವಂತ ಶಿವಪ್ಪನ ತಲೆ ಮ್ಯಾಗ ಗಂಗಾ ಕೂತ, ಗಂಗಾ ದೇವತೆ ಕೂತಾಳ, ಆಕೆ ಹೆಚ್ಚತ್ತಾಳಿಕಿ.
ಹೌದು ಹೌದು,
ಎಸ್.
ಅಲ್ಲೇ ಗಂಗವನ ಮ್ಯಾಗ ಒಂದು 4 ಫೂಟ್ ಮ್ಯಾಕ ನೋಡ ಬಾಯಿ ಚಂದಪ್ಪ ಮಾಮ ಅದಾನ.
ಅದೇ ಚಂದಪ್ಪ ಮಾವ ಮೇಲೆ ನಮ್ ತಾಯಿ ಗಂಗಾ ತಾಯಿ ಇಳಿದು ಬಂದಾಳ ಗೊತ್ತಾ?
ಹಾ, ಇಳಿದು ಬಾವು ಅಂತ ಬರ್ತಾಳ ಕಪ್ಪ.
ನೋಡ, ನಾ ಒಂದು ಮಾತು ಹೇಳ್ತೀನಿ, ಅದು ಹೆಚ್ಚಿಲ್ಲ, ನೀವೇ ಹೆಚ್ಚ. ಇದಕ್ಕ ಲಕ್ಷ್ಮಿ ಅಂತಾರ, ಲಕ್ಷ್ಮಿ.
ಏಯ್, 50 ನೋಟ ಅಂತಾರ ಅದಕ್ಕ. ಯಾರನ್ನಾರ ಹುಚ್ಚನ್ ಮಾಡಿ
ಹಾ ತಡಿ ತಡಿ. ನೋಡ, ಕಮಿಟಿ ಅವ್ರು ಮುಗಿದ ಮೇಲೆ ನಮಗೇನು ಕೊಡ್ತಾರ?
ಚಾ ಕೊಡ್ತಾರ. ಬೆಂಕಿ ಬೈನಿ
I amount, ದುಡ್ಡು, ಲಕ್ಷ್ಮಿ, ಅದಕ್ಕೇನಂತಾರ?
ಪುಂಡ್ಲಿಕ್ಕನ್ನ ಫೋನ್ ಪೇ ಮಾಡ್ತಾನಂತನ.
ಹಾ? ಅದಕ್ಕೆ ಲಕ್ಷ್ಮಿ ಲಕ್ಷ್ಮಿ ಅಂತಾರ.
ಆ ಅಣ್ಣ ವಿಚಾರ ಬರೋಬ್ಬರೈತಿ, ಆದ್ರೆ ಹೇಳಾಕ್ ಬರೋಲ್ಲ ಅಟ್ಟ.
ಹಾ ಹಾ
ರೊಕ್ಕಕ್ಕ ಲಕ್ಷ್ಮಿ ಅಂತಾರ ವಿನಃ ಯಾವತ್ತು ನಾರಾಯಣ ಅನ್ನಂಗಿಲ್ಲ ಅಂತ ವಿಚಾರ ಅವ್ರದ್ದು, ಹೌದಿಲ್ಲ?
ಎಸ್, ಯಾ
ಈ ಕರ್ನಾಟಕದಾಗಾಲಿ, ಭಾರತದೊಳಗಾಲಿ, ಬಾಗಲಕೋಟೆಗಾಲಿ, ಮುಚಗಂಡೆಗಾಲಿ ಈ ಲಕ್ಷ್ಮಣ್ ಆಟ ನಡಿಬೇಕಂದ್ರ ಈ ಲಕ್ಷ್ಮಣದ್ರಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು.
ಅವಿ.
ಅಂದಾಗ ನಿಮ್ಮ ಅವ್ವನ ಆಟ ನಡಿತೈತಿ.
ಹೌದಾ? ನಾವು 9 ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಹೆತ್ತು ಹೊತ್ತು ಸಾಕಿ ಸಲುವಿ.
ಹಾ.
ಯಾರು ಮಾಡ್ದವ್ರು ಗೊತ್ತಾ? ಒಂದು ಹೆಣ್ಣು ಗೊತ್ತಾ?
ಗಪ್ಪ ಅಳಬೇಡ ಗಪ್ಪ, ಸೋತೀನಂತ ಅಳಬೇಡ ಗಪ್ಪ.
ಹಾ, ಮತ್ತೆ ನಿಮ್ಮನ್
ಯಾರ?
ನೀ.
ಸಾಕ್ಲಾಕ ನಾವು.
ಮೀಸ್ ಮಣ್ಣಾದ್ರೂ ಸೋಲು ಮಗ ಅಲ್ಲ. ಮೊದಲ ಬಾಗಲಕೋಟೆಗೆ ಬೆಳೆದಿನ ಇವೇ ನಾನು.
ಹಾ, ಹೇಳ.
ಹಾ, ಹೆತ್ತು ಹೊತ್ತು ಸಾಕಿ ಹೊಟ್ಟೆಗೆ ಇಟ್ಕೊಂಡು ಸಾಕ್ದವ್ರು.
ಅಣ್ಣ, ಒಪ್ಪುವಂತ ಮಾತು. ಒಂದ್ಸರಿ ಜೋರ ಚಪ್ಪಾಳೆ ಬರ್ರಿ ಲಕ್ಷ್ಮಿಗೆ.
ಹಾ, ತಡಿ, ಬೇಡ.
ಚಪ್ಪಾಳೆ.
ಜೋರ ಚಪ್ಪಾಳೆ ಬೈ.
ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಚಪ್ಪಾಳೆ
ಹಾ.
ನಿಮ್ಮ ಹೆಣ್ಮಕ್ಳು ಕರೆ ಮಾಡಿರೋ ಚಂದಾದಾರರು ಸ್ವಿಚ್ ಆಗಿದ್ದಾರೆ.
ಹೊಡ್ರಿ. ಹಾ.
ಅಕ್ಕ, ನಾ ನಿಮ್ ಪರವಾಗಿ ಮಾತಾಡತ್ತೀನಿ, ಚಪ್ಪಾಳೆ ಹೊಡಿಬೇಕು ಜೋರಾಗಿ.
ಏನು ಚಪ್ಪಾಳೆ ಹೊಡಿತೆ ಅವಿ? ತಂಡಿ ಹೆಚ್ಚಾಗಿ ಕೈ ಹಿಂಗಾಗ್ಯಾವ.
ಇನ್ನೊಂದೇನ್ ಗೊತ್ತಾ? ಬಗ್ಲಾ ಕುದುರ್ಸ್ಕೊಂಡು ನಾವು ಮುಂದಿನ ಜಗತ್ತು
ಹಾ.
ಅಣ್ಣ, ಕೇಳೋದು ಬರಬ್ಬರಿ ಐತಿ.
ತೋರಿಸ್ತೀವಿ ಗೊತ್ತಾ?
ಶಾಂತಿ ಪ್ಯಾಟಿ.
ಗಪ್. ನಿನ್ನ ಹಡದಾಕಿ ಒಂದು ಹೆಣ್ಣು, 9 ತಿಂಗಳ ಹೆತ್ತು ಹೊತ್ತು ಸಾಕಿ ಪಾಲನೆ ಪೋಲನೆ ಮಾಡಿ ಸಾಕಿದಾಕಿ ಒಂದು ಹೆಣ್ಣು ಜಗದಾಗ ಹೆಣ್ಣು ಹೆಚ್ಚು ಹತ್ತಿ ಹೇಳ್ತಾಳಾಕಿ.
ಹೌದು.
ಎಸ್.
ನಮ್ಮ ಅಪ್ಪಿಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ ಅಣ್ಣ?
ಅವಿ. ಹೌದು.
ನೀ ಯಾರ ಎಲ್ಲಿ ಬರ್ತಿದ್ದೆ ಬಾಯಿ?
ಹೌದು ಅವಿ. ಪಾಪ ಇಲ್ಲ.
ನೀ ಯಾರ ಎಲ್ಲಿ ಬರ್ತಿದ್ದೆ ಜ್ಯೋತಿ?
ಅವಿ, ಪಾಪ ಇಲ್ಲ ಅಂದ್ರೆ ಹೆಂಗ್ ಬರ್ತಿದ್ವಿ? ವಿಚಾರ ಮಾಡಿ ಮಾತಾಡುದು. ಹ್ಮ್.
ಅಪ್ಪಿ, ಮೀಸಿರುದ ತಿಕ್ಕಾಕ, ಹೋರಿಗೆ ಕೊಂಬಿರುದ ಗುಮ್ಮಾಕ.
ಏ,
ಹೆಣ್ಣು ಅವಿ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ.
ಅವಿ, ನೀ ಮಾರಿ ತೋರ್ಸಬೇಡಗಪ್ಪ, ನೀ ಹೋಗೇ ಬಿಡ್ನಿ. ಒಂದು ಮಾತು ಹೇಳ್ತೀನಿ ಇತ್ತಿತ್ಲಾಗ ನಮ್ಮ ಅಕ್ಕ ತಂಗಿಯರಿಗೆ, ಎಲ್ಲರೂ ನೌಕರಿದಾರನ ಮದುವೆ ಆಕಿನಂತೀರಿ.
ಹಾ, ಹೇಳ. ನಮ್ಮ ತಂಗಿಗೆ ನೌಕರಿದವಂಗ ಕೊಡ್ತೀನಿ
ಹೌದು, ಎಸ್, 2 ಲಕ್ಷ ಪಗಾರರು ಪಗಾರು.
ನಾನು. ಅವಿ, ನನಗೂ ನೌಕರಿದವನ ಅದಾನ. ತಾಳಿ ಕಟ್ಟಿ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ ಮುಚ್ಚಗಂಡಿ ಹುಡುಗರಂಗ ಗಿಚ್ಚಿರಾಕ ಸಾಧ್ಯನ ಇಲ್ಲ.
ಆಹಾ. ಹಾ.
Congratulation bro.
ಅಕ್ಕ.
ಏ ಗಪ್ಪ, ಇಲ್ಲೇ ಬಾಳ ತತ್ ನಾ ಅಬ್ಸರ್ವ್ ಮಾಡಾಕ.
ಹಾ.
ಶ್ರೀರಮಣ ಗೋವಿಂದ.
ಈ ಮುದಿಕ್, ಏ ಈ ಮುದುಕಿ ನಕ್ಕುನು ನಗವಳ್ಳು, ಕಣ್ಣನ್ನು ಪಿರ್ಕೋಸಾಳು ಅದ ನೋಡಿಲ್ಲ.
ಆ, ನಮ್ಮವ್ವ. ನಮ್ಮವ್ವ ಆಕಿ. ನಮ್ಮವ್ವ. ನಮ್ಮವ್ವ ಆಕಿ. ನಮ್ಮವ್ವ.
ನಿಮ್ಮವ್ವ ನಾ
ಹಾ, ಮಮ್ಮಿ. ಅಳಿಯ, ಅಳಿಯ.
ಆಕ್ಯಾರ ನಾ
ಮಮ್ಮಿ. ಅಳಿಯ. ಅವ್ವ, ಅಪ್ಪ. ಏ, ಗೆ, ಗೆ.
ಬಾಗಲಕೋಟೆಗೂ ಮುದುಕಿಲ್ಲವರ. ನಿಮ್ಮ ತಂಗಿ ಇಲ್ಲ ನೌಕರಿದವನು ಮದುವೆ ಅಕ್ಕಳಂತ ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೊಂಬಿಡ್ರಿ.
ಹಾ, ಹೇಳ.
ಏ ಬಿ ಬಾಯ್ಲಿ.
ಏ ಬಾವಿ ನೋಕ್.
ನೀ ಗಪ್. ನೀ ನೌಕರಿದವನ್ನ ಮದುವೆ ಆಗ, 2 ಲಕ್ಷ ಪಗಾರ ಇದ್ದವನ್ನ ಮದುವೆ ಆಗ,
ಹೌದು.
ಹಾ.
ಹೌದು.
ನನಗೇನು ಬೇಜಾರಿಲ್ಲ.
ಹಾ.
ಹಾ.
ತಂದೆ ತಾಯಿಗೆ ಅಪ್ಪಗೆ ಹುಟ್ಟಿದ ಮಗಳಾದ್ರೆ ನೀವು ಇಬ್ರು ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣ್ಬೇಡ್ರಿ.
ಬರೋಬರಿತಿಲ್ಲೋಣ.
ಅಕ್ಕ, ನಾವೇನ್ ಪುಕ್ಸಟ್ ತೋತೀವೇನ್?
ಆ.
ರೊಕ್ಕ ಕೊಡಂಗಿಲ್ಲೇನು?
ಹಾ.
ಅಲ್ಲೇ ತಿಳ್ಕ ಏ ಬೇಬಿ.
ಅದ ರೊಕ್ಕ. ಹಾ.
ನಿನ್ನ ಗಂಡ 2 ಲಕ್ಷ ಅಲ್ಲ, 10 ಲಕ್ಷ ಅಲ್ಲ, ಮನೆ ತುಂಬ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಇದ್ರು ರೊಕ್ಕ ಕೊಟ್ರು ಕೊಂಡ್ಕೊಂಡು ತಿನ್ಬೇಕಂದ್ರ ರೈತರು ಬೆಳೆದಿದ್ದ ಅನ್ನ ತಿಂದ ಬದುಕ್ತಿರ ವಿನಃ ಮಣ್ಣು ತಿಂದ ಬದುಕಂಗಿಲ್ಲ.
ಇದ್ರು.
ಮೊನ್ನೆ ಬರ್ರೆ ಬಾಗಲಕೋಟೆ ಅಲ್ಲ, ಗುರ್ಲಾಪುರ ಕ್ರಾಸ್ ಬಾಗಲಕೋಟೆ ಮುದಳದಾಗ ಗುಡಿಗಿದ್ರೆ ಇಡೀ ದಿಲ್ಲಿ ಕರ್ನಾಟಕ ಗಡ ಗಡ ನಡಿಗ್ಯಾವ. ರೈತರ ತಾಕತ್ ನಿನಗೇನು ಗೊತ್ತ? ರೈತರ ಮಕ್ಕಳಿಗೆ ಗೊತ್ತದು.
ಹಲೋ, ನಾವು
ಮಕ ನೋಡಿ ಯಾರೋ ತೂತು ಡಾಬರಿ ಆಗ್ಯಾವ.
ನಾವು ರೈತರ ಮಕ್ಕಳೇ ಅದೀವಿ. ನಾವು ಎಲ್ಲ ಹೊಲ್ದಾಗ ಸದಿ
ಹಾ, ಅವಿ.
ಶೇಗಪ್ಪ.
ಹೌದು.
ಅವಿ ಯಾವ ಲೆಕ್ಕ ಸತ್ತಗದೀನಿ?
ಅವಿ, ತೊಗರಿ ತೊಗರಿ.
ಯಾ ತೋರಿಪ್ಪ ತೋರಿ,
ತೊಗರಿ ಹೊಲ್ದಾಗ.
ಹ.
ಬರ್ರಿ ಬರ್ರಿ, 10 ರೂಪಾಯಿಗೆ ಒಂದ್, 10 ರೂಪಾಯಿಗೆ ಒಂದ್ ಬರ್ರಿ.
ಏಯ್, ಏಯ್,
ಏಯ್!
ಬರ್ರಿ.
ನಾವು ತೊಗರಿ ಹೊಲ್ದಾಗ.
ನೀ ಈ ಆಟದ ನೀ ಇಲ್ಲ ಪಲ್ಲವಕ್ಕ ಗಪ್ಪ.
ಆ ಆ.
10 ರೂಪಾಯಿಗೆ ಒಂದ್ ಬರ್ರಿ, 10 ರೂಪಾಯಿಗೆ ಒಂದ್ ಬರ್ರಿ.
ಏ, ಏನದು?
ಏನು?
ತಗೋರಿ ತಗೋರಿ ತಗೋರಿ.
ಹಾಯ್ ಅವನು.
ನಾನು ತೊಗರಿನ ಅಂದಿನ ಬೇ.
ಅಕ್ಕ,
ಅವ ನೋಡಿ ಬಾಯ್ ತಗೊಂಡ್ ಕ್ವಾರಿ ಕ್ವಾರಿ ಕ್ವಾರಿ.
ಸಿಂಗ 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 ಬಾಯ್ಲೆ ಬಾ.
ಎಟ್ಟು ಬರಿಗೆಟ್ಟು ಬೈನಿ.
ನಾವು ಹುಲ್ಲು ಕಿತ್ತೀವಿ ಹೊಲ್ದಾಗಿಂದು, ಸದಿ ತೆಗ್ದೀವಿ.
ಆ, ನಾವು ಕಳೆ ತೆಗ್ದೀವಿ.
ಹಾ.
ನಮ್ಮ ಬಾಗಲಕೋಟೆಗೆ ಫೇಮಸ್ ಏನ್ ಬೆಳಿತಾರ?
ಆ, ಇದು, ಸೊನ್ನೆ ಮಾಡ್ರಿ, ಸೊನ್ನೆ ಮಾಡ್ರಿ.
ಅಪ್ಪ.
ಅಲ್ಲಿ ನೋಡ, ಇವು ನೋಡಿ ಎಷ್ಟು ಹೊಟ್ಟೆ ಕಿಚ್ಚದಾವ್. ನಾವು ಹೇಳೋದಿಲ್ಲ, ನಮ್ಮನ್ನ ಕೇಳಬೇಡ.
ಅಕ್ಕ, ನೀ ಹೇಳು.
ಅಕ್ಕ ನೀ ಹೇಳ, ಅಕ್ಕ ಹೊಲಕ್ಕೆ ಹೋಗೇ ಇಲ್ಲ.
ಆ.
ಅಕ್ಕ ಎಲ್ಲಿ ಹೋಗೇ ಇಲ್ಲ, ಅಕ್ಕ ಮನೆ ಬಿಟ್ಟು.
ಅಣ್ಣ, ಅಣ್ಣ, ನೀ ಹೇಳು
ಗೋಂಜಾಳ ಗೋಂಜಾಳ ಗೋಂಜಾಳ.
ಆ?
ಏನು?
ಅಲ್ಲಿ ಹಣ್ಣು ತೋರಿಸ್ತಾನ, ಯಾಪಲ್ ಯಾಪಲ್ ಅತ್ತ.
ಯಾಪಲ್ ಕಾಶ್ಮೀರ ಒಳಗ್ ಬೆಳಿತಾವು.
ಅವಿ.
ಏನು?
Apple apple.
ನಿನಗದ ರೈತರ ತಾಕತ್ ಗೊತ್ತಿಲ್ಲ.
ಆ, ಡ್ರ್ಯಾಗನ್ ಫುಡ್.
ಕಾಶ್ಮೀರದಾಗ ಅಟ್ಟಲ್ಲ, ಮನಸ್ಸು ಮಾಡಿದ್ರೆ ಮುಚ್ಕಂಡಿ ಇರೋನು ಗುಡದಾಗ ಬೆಳೆಯೋಟ ತಾಕತ್ ರೈತರಿಗೈತೆ ಅವಿ.
ಇಲ್ಲಿ ಮೋಸ್ಟ್ಲಿ ಮೆಕ್ಕಿತನಿ.
ಹಾ, ಜೋಳ, ಮೆಕ್ಕೆಜೋಳ, ಗೋಂಜಾಳ.
ಆ. ಕಬ್ಬಿಣ ಪಡಾನಿ.
ಓಯ್!
ಹಾ, ಓಕೆ, thank you.
Okay, ಧನ್ಯವಾದಗಳು. ಅಪೇಕ್ಷೆ ಮೇರೆಗೆ ಒಂದು ಗೀತೆ.
ಆತ್, ಇವತ್ತು ನೈಟ್ ನಿಮ್ಮ ಹುಡುಗರು.
ಬೆಂಕಿ ಬೈನಿ.
ಹಾಯ್.
ಹಾ.
ನಿಮ್ಮ ಹುಡುಗರು ಕೇಳಿಲ್ಲ, ನಿಮ್ಮ ಹುಡುಗರು ಇವತ್ತು ಕೌದಿ ಹೊಚ್ಕೊಂಡ ಒಬ್ಬನ ಗೂಡ ಇರು ಚಂದಂಗ.
ಬೆಂಕಿ. ಏಯ್, ದಿನ ಬಾಗಲಕೋಟೆ ನವನಗರ ಬಸ್ ಸ್ಟ್ಯಾಂಡ್ ಎಂತೆಂತ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ. ಎನ್ನ ನೀವ್ಯಾ ಲೆಕ್ಕ ಏ ಅವಿ? ಅವಿ, ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ.
ಹಾ.
ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ಆ.
ನಮ್ಮ ಅಕ್ಕನಿಂದ ಶಾರುಖ್ ಖಾನ್, ಸಲ್ಮಾನ್ ಖಾನ್.
ಬೇಕಾದಾಗ ಮಾವ.
ಅವಿ.
ಆಹಾ.
ಮಾಮ ಮಾತಾಡ.
ಮಾಮ ಅನ್ಬೇಡ, 2 ಎಕರೆ ಹೊಲ ಡಮ್ ಅಂದೈತಿ.
ನಮ್ಮ ಅಕ್ಕನಿಂದ ಎಂತಿಂತ ಹುಡುಗರ್ ಸ್ಮಾಸ್ ಮಾಡಿ ಹುಡುಗರ್ ಬಿದ್ದಾವ, ಹುಡುಗರು ಬಿದ್ದಾವ ಗೊತ್ತೈತಿ?
ಬಿದ್ದಾರ ಯಾರು ಮನೆಗೆ ಹೋಗಿಲ್ಲಪ್ಪ, ಅವರು ಸೀದಾ ಬಾರಿಗೆ ಹೋಗ್ಯಾರ ಅವರು.
ಆ? ಅವಿ.
ಹಾ.
ಆ, ಬೇಕಾದಂಗ.
ಅದಕ್ಕ ನಮ್ಮ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ ನಾ.
ಏನಂತ?
ಒಂದು ಹುಡುಗಿ ಹಿಂದೆ ಬೆನ್ ಹತ್ತುದ, 1 ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹಾ. ಹಾ, ಹತ್ತಿದ್ರ.
ಒಂದು ವರ್ಷದಾಗ 10 ಹುಡುಗಿಯಾರ ನಮ್ಮ ಹಿಂದೆ ಬೆನ್ ಹತ್ತಾರ ಮತ್ತ.
ಆ ಇವ್ರ ಅದಾರಲ್ಲ,
ಅವಿ ಹಾಡವಿ. ಹಾ ಹಾಡವಿ.
ಏ ಪಲ್ವಿ ಸುಮ್ಮನೆ ಹಾಕೊಂಡ್ ಹಾಡಾಡ್ತ.
ಅಣ್ಣ ತಮ್ಮರು ಊರಗ ಉಡಾಳ ಹುಡುಗರು, ಅಣ್ಣ ತಮ್ಮರು ಊರಗ ಉಡಾಳ ಹುಡುಗರು, ಆಂಟಿಗಳಿಗೆ ಲೈನ ಹೊಡಿಯೋರು. ಕರೆ ಹೇಳ್ರಿ, ಹಂಗ ಮಾಡ್ತಿರಲ್ಲ ನೀವು.
ಏಯ್ ಏಯ್ ಇನ್ನೊಮ್ಮೆ ಹಾಡೋದ್ನ ಲಾಸ್ಟ್ ಲೈನ್ ಅಟ್ಟ. ಗಪ್ಪ ಏಯ್ ನೀ ತಪ್ಪ.
ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಅಪ್ಪಿ ಇನ್ನೊಮ್ಮೆ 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 ನೀ ಗಪ್ಪ.
ಅವೆ ಅವಿ ಹೇಳ.
ಎಷ್ಟು ಎಷ್ಟು ಪರಿಗೆಟ್ಟಿರಲ್ಲ ನೀವು.
ಏಯ್ ನೀ ಹಾಡು, ನಾ ಉತ್ತರ ಕೊಟ್ಟ ಕುಂದಿರ್ತೀನಿ.
ಹಾ
ಹಾ ಹಾ ಆಂಟಿಗಳಿಗೆ ಲೈನ ಹೊಡಿಯೋರು.
ಸಿಕ್ ಸಿಕ್ಕಂಗ ಗಪ್.
ಹಾ
ಹಾ
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅವನ?
ಯವ್ವೋ ಅವಿ ಅವಮಾನ ಆಗತೈತಿ ನನಗ.
ನಾವು ಚಂದ ಇರ್ತೀವಿ, ಮಗಳು ಚಂದ ಹುಡುಗಿನೇ ಇರ್ತಾಳ.
ನೀವು ಏಯ್
ಹಾ
ಮೂರ್ನಾಲ್ಕು ಮೇಂಟೈನ್ ಮಾಡ್ತೀರಿ,
ಅವಿ ಎದಕ್ ಮಾಡ್ತೀವಿ?
ಎದಕ್ ಮಾಡ್ತೀರಿ?
ಎದಕ್ಕ
ನೀವು ಕಾರ್ಯಕ್ರಮಕ್ಕೆ ಹೋದಾಗ ಟವರ್ ಜಿಯೋ ಇಲ್ಲಂದ್ರೆ ಏನ್ ಮಾಡ್ತೀರಿ?
ಏರ್ಟೆಲಿಗೆ ಹೋಕ್ಕಿವಿ.
ಹಂಗ ಅಕ್ಕಿಲ್ಲ ಅಂದ್ರೆ ತಂಗಿ ಕ್ಯಾಚ್ ಮಾಡ್ತೀವಿ.
ಅಣ್ಣ ತಮ್ಮರು ಕೂಡ್ಯಾರು,
Congratulation bro, lottery lottery.
ಅಣ್ಣ ತಮ್ಮರು ಕೂಡ್ಯಾರು.
ಹಾ ಅಕ್ಕ ಏನೇನ್ ಹೇಳತ್ತಿ ಅಲ್ಲಿ ಹೇಳೋದು.
ಹಾ ಹೇಳವಿ ಹೇಳವಿ.
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ ಮಾಡ,
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ ಮಾಡ,
ಎಟ್ಟು ಬರ್ಗೆಟ್ಟವ್ ನೋಡ ಇವು. ಆ ಇನ್ನೊಂದು
ಅಣ್ಣ ತಮ್ಮರು ಕೂಡ್ಯಾರು,
ಅಕ್ಕ ತಂಗಿ ಬೌಂಕ.
ಮುದುಕಿ ಅವ ನೋಡು.
ಅಣ್ಣ ತಮ್ಮರು ಕೂಡ್ಯಾರು.
ಏಯ್ ದೋಸ್ತ, ಒಂದು ಮಾತು ಹೇಳ್ತೀನಿ ಕೇಳಣ. ಇಲ್ಲಿ ಒಂದು ಕಿವಿ ಮಾತು ಹೇಳ್ಬಿಡ್ತೀನಿ ನಾ.
ಹೇಳ.
ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವು ಎಟ್ಟ ತಿಂಡಿಲೇ ಮೆರಿಬಾರ್ದು ಊರಾಗ.
ಅದಕ್ಕಾವಿ ನಾವು ಈರಣ್ಣನ ಜಾತ್ರೆಗೆ ಬಂದೀವಿ, ನಾವು ಸೈಡಲ್ಲಿ ನಿಂತಿರ್ಬೇಕು.
ಹಾ
ಇವು ದೋಸ್ತರ ಬಾಜುಕ್ ನಿಂತು, ಲೇ ದೋಸ್ತ ಆ ಡೌನ್.
ದೇವ್ರಿಗೆ ಬೆಳಗಾಕ ದೇವ್ರ ಮುಂದೆ ಸಾವಿರಾರು ದೀಪ ಇದ್ರು ಒಳಗ ಪೂಜೆಗೆ ದೇವ್ರಿಗೆ ಬೆಳಗೋ ದೀಪಾನ ಬ್ಯಾರೆ.
ಹಾ ಹಾ
ಜಾತ್ರೆಯಾಗ ಕಣ್ಣು ಮುಂದೆ ಸಾವಿರಾರು ಹುಡುಗಿಯಾರಿದ್ರು ನಮ್ಮ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ಗೊತ್ತೇ?
ಅದಕ್ಕೆ ಏನದು ಹುಡುಗರು ಹಾಟು ಚೈನಾ ಬಜಾರ್ ಅಂತ ಕರೆಯೋದು.
ಹೌದು, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ.
ಅಕ್ಕ ಹೇಳ್ತಿಲ್ಲ ನೀನು?
ಏ ಅಕ್ಕ, ಏಯ್ ಅವಿ ಅದು ಹೇಳ್ತಿಲ್ಲ, ನಾ ಬ್ಯಾರೆ ಏನ ಕೇಳ್ಸತ್ತದ.
ಆ ಅದೇ ಹೇಳ್ತಿಲ್ಲ ನೀ.
ಏಯ್
ಬ್ಯಾಡ ಬಾ ಅವಿ, ಅವನ ಜೋಡಿ ಏನಕ್ಕೆ ಬಾ, ಬ್ಯಾಡ ಬರ್ಲಿ.
ಹಾ ಹೇಳು, ಅವಾಗ ಅವಾಗ ಹೇಳ್ತಿರು ನಾವ್ ಬಾಳ ಡೇಂಜರ್ ಇದೀವ ಅಂತ ಹೇಳು. ಹುಡುಗಿಯರ್ ನಾವ್ ಬಾಳ ಡೇಂಜರ್ ಇದೀವ, ಮತ್ತ ಹುಷಾರಿರಿ ಹುಡುಗರು.
ಹಾ ಓಯ್ ಓಯ್ ಓಯ್
ಏನು ಏನು ಆಟ ಎಲ್ಲ ನಮ್ಮ ಮುಂದೆ ನಡೆಯಂಗಿಲ್ಲಮ್ಮ, ಹುಷಾರಾಗಿರು.
ಬಾರವಿ ಇನ್ನೊಂದು ಹಳ್ಳಿ ಅವಿ ಇನ್ನ.
ಅವಿ ಹಂಗಾರು ಹಚ್ಚಿ ಅದು ಮುಂದೆ ಹೋದ್ರೆ ಹೊಳೆ ಬರೋದಿಲ್ಲ ನೀವು.
ಹೇಳ್ತಾವ.
ಏನೇ ಇದ್ರು ನಮ್ಮ ಮುಂದೆ.
500 ಕೊಟ್ರ ಮಾಮ, 5,000 ಕೊಟ್ರ ಡೈರೆಕ್ಟ್.
ನೋಡಿವ ಗಜಮ ಅಂತ ಲೈ.
ಅಣ್ಣ.
ಇನ್ನ ಈಟದಿ ನೀನು, ಇನ್ನ ಬೀಚ್ ಅದೀನಿ,
ಹಾ, ಬೀಜ. ಹಾ, ಅದ ಅಂತೀನಿ ಬಾ.
ಬಾಳ ಮಾತಾಡ್ಬೇಡ.
Okay, thank you.
ನಮ್ಮ ಯಲ್ಲಪ್ಪನ ಸೀಮಿಕೇರಿಯವರು ಈ ಗ್ರಾಮ ಪಂಚಾಯತಿ ಸದಸ್ಯರು. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕೆ ಅನ್ನುವ ಮೂಲ ಸಾಹಿತ್ಯಗಾರರು ನಮ್ಮ ಸಿಕ್ಕೇರಿಯ ಕವಿಗಳಾಗಿರುವಂತಹ ನಮ್ಮ ಎಚ್ ಎನ್ ಸೇಬನ್ ಅವರ ಗುರುಗಳ ಒಂದು ಈ ಒಂದು ಕಮಿಟಿಯವರ ಪರವಾಗಿ ನಮ್ಮ ಗುರುಗಳಿಗೆ ಒಂದು ಪ್ರೀತಿಯ ಅತಿಥಿ ಸತ್ಕಾರದ ಕಾರ್ಯಕ್ರಮ. ರವಿಯನ್ನ ಬಾಗೇವಾಡಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಸಹಾಯವನ್ನು ನಮ್ಮ ರವಿಯನ ಬಾಗೇವಾಡಿ ಅವರು ಕೂಡ ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶೇಬನ್ ಅವರ ಗುರುಗಳ ಜೊತೆಗೆ ಸನ್ಮಾನವನ್ನು ಮಾಡ್ತಿದ್ದಾರೆ. ನಮ್ಮ ಕಮಿಟಿಯವರು ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಬೇಕು. ಮುಚಖಂಡಿಯ ಗ್ರಾಮದ ಎಲ್ಲ ಯುವಕರು ಹಾಗೂ ಮುಚಖಂಡಿ ತಾಂಡದ ಯುವಕರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಬೇಕು ಆ ಕಮಿಟಿಯ ಎಲ್ಲ ಸದಸ್ಯರಿಗೂ.
ಯಾರು ಚಪ್ಪಾಳೆ ಹೊಡೆದಿರಿ ಆ ವೀರಭದ್ರೇಶ್ವರ ಆಯುಷ್ ಆರೋಗ್ಯ ಕೂಡ ಕಾಪಾಡಲಿ. ಯಾರು ಚಪ್ಪಾಳೆ ಹೊಡೆದಿಲ್ಲ ಆ ವೀರಭದ್ರೇಶ್ವರ ಲಗುನ ನಿಮ್ಮನ್ನ, ಆ ವೀರಭದ್ರೇಶ್ವರ ಲಗುನ ನಿಮ್ಮನ್ನ.
ಅದರ ಜೊತೆಗೆ ಒಳ್ಳೆಯ ಗಾಯಕರು ನಮ್ಮ
ಚಪ್ಪಾಳೆ ಹೊಡೆಯುವಂತ ಯಾವ ಸಾಹಿತ್ಯ ಇರಲಿ, ಗೀತೆ ಇರಲಿ, ಅದರಲ್ಲಿ ತಮ್ಮದೇ ಆದಂತಹ ತನು ಮನ ಧನ ಸಹಾಯ ಮಾಡುವಂಥ ಸರಳ ವ್ಯಕ್ತಿ ನಮ್ಮ ಆರಕ್ಷಕ ಇಲಾಖೆಯ ನಮ್ಮ ಹೃದಯದ ಅಭಿನಂದನೆಗಳು. ಇನ್ನೇನು ಕೆಲವೇ ದಿನಗಳಲ್ಲಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಎಚ್ ಎನ್ ಸೇಬನ್ ಗುರುಗಳು ಬರೆದಿರ್ತಕ್ಕಂಥ ಗೀತೆಗೆ ಮತ್ತೊಮ್ಮೆ ನಿಮ್ಮ ಮ್ಯೂಸಿಕ್ ಮೈಲಾರಿ ಧ್ವನಿ ಮೂಲಕ, ವಿಡಿಯೋ ಮೂಲಕ ಮತ್ತೊಮ್ಮೆ ಇದೇ ವೀರಭದ್ರೇಶ್ವರ ದೇವಸ್ಥಾನದೊಳಗೆ ಪೂಜೆ ಮಾಡಿ ಮತ್ತೊಂದು ಅಡಿಗಲ ಸಮಾರಂಭ ಮಾಡ್ತೀವಿ. ಮತ್ತೊಂದು ತಿಂಡಿ
ಒಂದ್ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಬಹಳ ವಿಶೇಷ.
ಹೊಡ್ರಿ ಅವ ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಏನ್ ಬೇ ಅವ ಎಟ್ಟ ಕೇಳು ನಾವ್ರ. ಹಾ, ಈಗ ಅಣ್ಣ ಡ್ರೋನ್ ಬಿಟ್ಟು ಜುಮ್ ಹಾಕ್ತಾನ. ಓಕೆ, ಧನ್ಯವಾದಗಳು ನಮ್ಮ ಕಮಿಟಿಯವರಿಗೂ, ಸನ್ಮಾನ ಮಾಡಿರ್ತಕ್ಕಂಥ ಕಮಿಟಿಯ ಸದಸ್ಯರಿಗೂ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ಎಲ್ಲ ಕಮಿಟಿಯ ಸದಸ್ಯರಿಗೆ.
ಈಗ ಮತ್ತೊಂದು ಸೊಗಸಾದ ಗೀತೆ, ಸಾರಿ ನೃತ್ಯ ಇಲ್ಲ ಗೀತೆ.
ದಯವಿಟ್ಟು ವೇದಿಕೆಯನ್ನು ಸ್ವಲ್ಪ.
ಓಕೆ, ಮುಂದಿನ ಕಾರ್ಯಕ್ರಮಕ್ಕೆ ದಯವಿಟ್ಟು ಅನುಕೂಲ ಮಾಡಿಕೊಡ್ಬೇಕು. ದಯವಿಟ್ಟು ಕೆಳಗಡೆ ಕೂತ್ಕೋಬೇಕು ಎಲ್ಲ ಕಲಾವಿದರು. ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಜ್ಯೋತಿ ಧಾರವಾಡ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ಅಪ್ಪ.
ಎಲ್ಲ ಬಿಟ್ಟು ನಮ್ಮ ಮೇಡಮ್ ಹಿಂದೆ ಯಾಕೆ ಬೆನ್ನ ಹತ್ತಿದ್ದಿಲ್ಲ?
ಹ್ಞೂ, ನನಗೆ ಯಾಕೆ ಎಳ್ದಾಡತ್ತೀರಿ?
ಅದರಾಗ ಉಪೇಂದ್ರ ಸರ್ ಏನ್ ಮಾಡ್ರ?
ಬೆನ್ನ ಹತ್ಯಾರ?
ನಾನು ಹತ್ತೀನಿ.
ಲೇ, ಅದು ಪಿಕ್ಚರ್.
ಇದು ಸಿನಿಮಾ.
ಮೇಡಮ್ ಅವ್ರ ಹೋಲ್ ಬಿಡ್ರಿ, ಬೇರೆ ಹಾಡು ಹಾಕ್ರಿ. ಅಪ್ಪ, ಈಗ ಬೇರೆ ಹಾಡು ಹಾಕ್ತೀವಿ, ಡಿಫ್ರೆಂಟ್ ಆಗಿ ಏನಾದರೂ ಮಾಡ.
ಹಾ, ಡಿಫ್ರೆಂಟ್.
ಎಸ್.
ಓ ನೋಡಿ ಹೆಂಗ್ ಮಾಡ್ತನ ನೋಡ್ತಿಲ್ಲ.
ಎಸ್ ಎಸ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ.
ಓಯ್ ಪಾಪ ಪಲ್ಲವಿಯಮ್ಮ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾಳ, ನೀ ಏನ್ ಮತ್ತ?
ಅಲ್ಲೇ. ಏನಿದು?
ಏನದ?
Mannerism, I mean step, I am step.
ಏನು?
ಲೇ, ಡುಬ್ಬದ ಕೈಯ.
ಕೈ
ಕೈ ಆಗ್ತಿತ್ತು.
ಅಪ್ಪ, ಡ್ಯಾನ್ಸ್ ಎಲ್ಲ ಓಕೆ, ಇದು ಏನ್ಲಿ?
Step step.
ಇದು ಬಿಟ್ಟು ಬೇರೆ ಮಾಡ್ಬೇಕು ನೀನ.
ಹಾಯ್ ಹರ್ಪಾನ್.
ಈ ಮಗನ ಮೇಡಮರ್ರ.
ಈ ಸ್ಟೆಪ್ಪ ಬರ್ಬಾರ್ದು, ಹಂಗ ವೆರೈಟಿ ಮಾಡ್ಬೇಕು ನನಗ.
ಹಾ, ನೀವು ವೆರೈಟಿ ಹಾಕ್ರಿ, ಹಂಗ್ರಿ ವೆರೈಟಿ ಮಾಡೋಣ.
ಹಾ
ಹಾಕ್ರಿ, ಮಾಡ ಮಗನ, ಈಗ ಹೆಂಗ ಮಾಡ ಮಾಡ.
ವೆರೈಟಿ ಹಾಕ್ರಿ.
ಮೇಡಮ್ಮ, ಇವನು ತಿಂಡಿನ ಬಳದ ಬರ್ರಿ ಇಲ್ಲಿ, ಬೇರೆ ಸಾಂಗ್ ಹಾಕ್ರಿ.
ಹಾ, ನಾನು ಹಾಕ್ತೀನಿ ನಡೀನಿ.
ನಿಮ್ಮ ಪಾಸ್ವರ್ಡ್ ನೆನಪಿರ್ಲಿ.
ಅಲ್ಲ
ಇಲ್ಲ, ನಿನಗೋಸ್ಕರ ಭಕ್ತಿಗೀತೆ ಹಾಕಿದ್ರು.
ಅಲ್ಲ ಅಲ್ಲ ತಡಿ, ಮಹಾಲಕ್ಷ್ಮಿ ಬಂದಾಗೂ ಮಹಾಲಕ್ಷ್ಮಿಗೇನಿದು
ಹೌದು, ನೀಡು ಶಿವ, ನೀಡದಿರು ಶಿವ,
ಏನ್ ಸ್ಟೆಪ್ ಲೇ ಇದು?
ಹಂಗೆ ಇರ್ತಾವ ಸ್ಟೆಪ್. ನೀಡು ಶಿವ ಅಂದ್ರೆ ಹಿಂಗ್ ಬರ, ನೀಡು ಶಿವ, ನೀಡದಿರು ಶಿವ.
ಹಾ
ಇದು
ನೆನ್ನೆ ಸ್ಟೆಪ್ ಯಾಮರ ನೋಡಿದ್ರೆ ಮುಗಿದು ಹೋಯ್ತು. ಮೇಡಮ್, ಇವಂದು ಗೊತ್ತೈತಿಲ್ರಿ, ರಾತ್ರಿ ಏನೋ ಹೇಳ ನೀವು.
ಹಾ, ಏನು ಮುನು ಏನ್ ಹೇಳೋಣ?
ಕೇಳ್ರಿ ಅವಂಗ.
ಹೋಲ್ ಬಿಡ್ರಿ, ಗಾಡಿ ಅಂತ ಹೋತ್ರಿ.
ಏ ಸುಮ್ಮನಿಂದ್ರ ನೀ. ಮುನು ಏನ್ ಹೇಳೋಣ ಹೇಳು.
ನಿನ್ನ ಕೇಳ್ರಿ ಅವ ನಿಮ್ ಗಂಡಿಲ್ಲ, ಕೇಳ್ರಿ.
ಹಾ, ಏನ್ ಬಗ್ಗೆ ಹೇಳೋಣ?
ಅದೇ ಯಾವುದೋ ಒಂದು ಹುಡುಗಿ ಮ್ಯಾಟ್ರಿಕ್ ಕೇಳ ನೋಡ್ರಿ ಅವ್ನು.
ನೀನು ಸರಿ, ನೀ ಯಾವ ಹುಡುಗಿಯೋ?
ಮೇಡಮ್ ಅವ್ರ ಹೋಲ್ ಬಿಡ್ರಿ ಅವ್ನು ಅವನು ತಮ್ಮ.
ಓಯ್, ನಿನಗ ಆಕ್ಟಿಂಗು ಬರಲ್ಲ, ಏನೂ ಬರಲ್ಲ, ನಡೀನಿ ಬೇಡ.
ನಾ ಓಕೆನ ಒಲೆ, ಓಕೆನ ಒಲೆ.
ಏ ಹೋಗಲೇ. ಹೋಗ. ಅವ್ನು ಅವನು ಇವನ ಒಬ್ಬ ಏನ ಬಾಗಲಕೋಟದಾಗ ಭಾಳ ಜನ ಅದಾರ ಅಡಿಷನ್ ತಗೊಂಡ್ರ.
ಏನ್ ಆಕ್ಟಿಂಗ್ ಬರುದ್ರ ಏನ್ ಬರುದಿಲ್ಲ, ಬಂದ್ ಬಿಡ್ತಾರ.
Thank you, thank you so much. ಇಷ್ಟವಾದರೆ ಜೋರ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ಬರೋಣ.
ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ಸಂಜು ನನಗೆ. ಬಹಳ ಅದ್ಭುತವಾದ ಕಾಮಿಡಿ ಸ್ಕ್ರಿಪ್ಟ್ ಅನ್ನ ತಮ್ಮ ಮುಂದೆ ತಗೊಂಡು ಬಂದ್ರು. 9
Hello hello hello.
9 ವರ್ಷದ ಹುಡುಗ ಶಶಾಂಕ್ ಅಂತ ಹೇಳಿ ಮಿಸ್ ಆಗಿದ್ದಾನೆ. ದಯವಿಟ್ಟು ಇಲ್ಲಿ ಎಲ್ಲಾದ್ರೂ ಇದ್ರೆ ಆ ಹುಡುಗನ ಈ ವೇದಿಕೆ ಮೇಲೆ ಕರ್ಕೊಂಡ್ ಬರಬೇಕು. ಈಗ ನಮ್ಮ ತಂಡದ ಹೆಮ್ಮೆಯ ನೃತ್ಯಗಾರ್ತಿ ಪೂನಂ ಹಾಗೂ ಜ್ಯೋತಿ ಧಾರವಾಡ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ವೇದಿಕೆ ಮೇಲೆ ಬರಮಾಡ್ಕೊಳ್ಬೇಕು.
ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ಬರೋಣ. ತಂಡದ ಹೆಮ್ಮೆಯ ನೃತ್ಯ ಕಲಾವಿದರು ಆಗಿರ್ತಕ್ಕಂಥ ಜ್ಯೋತಿ ಧಾರವಾಡ ಹಾಗೂ ಪೂರ್ಣಮ್ಮ ಕೊಲ್ಲಾಪುರ ಅವರಿಂದ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು ತೆಗೆದುಕೊಂಡು ಬರೋಣ.
ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಪೂನಂ ಅವರಿಗೆ.
ಹಾ, ಚಲೋ ಚಲೋ ಸರಕರ್ ಸಾಕ.
ಓಕೆ, ಧನ್ಯವಾದಗಳು.
ಹಾ, Okay, ಧನ್ಯವಾದಗಳು.
Thank you, thank you.
दर्जेदार गाणी आणि उत्तम मराठी सिनेमे पाहण्यासाठी लाईक करा, शेअर करा आणि सबस्क्राईब करा.
ಏ ಬಂದ್. ಓಕೆ, ಮತ್ತೊಂದು
I can't believe this.
ಅಲ್ರಿ, ಇಷ್ಟಕ್ಕೊಂದು ಮಂದಿ ಕೂತ್ರೆ ಹೆಂಗ್ ನೀವು? ಅದು ಒಂದ್ ಸೈಡ್ ಕೂತೀರಿ. ದಯಮಾಡಿ ಈ ಕಡೆನೂ ಅದ ಪ್ರಾಬ್ಲಮ್ ಆಗ್ಬಾರ್ದು. ಸ್ವಲ್ಪ ನಮ್ದೇನು ಇನ್ಸ್ಟ್ರೂಮೆಂಟ್.
ಮಕ್ಕಳಾಗೋದು ಬ್ಯಾಡ್ರಿ ಅಣ್ಣ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಅಣ್ಣ. ಜೀವದಕ್ಕಿಂತ ದೊಡ್ಡ ಆಸ್ತಿ ಯಾವುದೂ ಇಲ್ಲ ಭೂಮಿ ಮ್ಯಾಗ. ಹಳ್ಳ ಮಳ್ಳ ಹುಟ್ಟಿ ಬರಕ್ಕೆ ಹುಲ್ಲು ಜೀವ ಅಲ್ರಿ ಅದು. ಓಕೆ, ಕೇಳಿ ಈಗ.